ಹೊಸಬರು, ಲೋಕಸಭೆ ಬೆಳಗಾವಿ, ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರುವಂತಹ ಡಾಕ್ಟರ್ ಚಂದ್ರು ಕೆ ಲಮಾಣಿ, ಮಾನ್ಯ ಶಾಸಕರು, ಶ್ರೀ ವಿಧಾನಸಭಾ ಕ್ಷೇತ್ರ, ಮಾಜಿ
ಸ್ವಲ್ಪ ಬ್ಯಾಕ್ ಬನ್ನಿ ಅಣ್ಣ. ಹಲೋ, ಹಲೋ, ಹಲೋ. ಹಾಂ, ಇಲ್ಲೇ ಇದೇನ್ರಿ, ಅಂಗನವಾಡಿ ಓಪನಿಂಗ್. ಇಲ್ಲಿ ಉದ್ಘಾಟನೆ ಮಾಡ್ತಿದ್ವಿ. ಹಾಂ ಸಾಹೇಬ್ರೆ.
ಎಲ್ಲರೂ ಈ ಒಂದು ಉದ್ಘಾಟನಾ ಸಮಾರಂಭವನ್ನ ನೆರವೇರಿಸಲಿದ್ದಾರೆ.
ಒಂದು ಆದರ್ಶವಾದಂಥ ಗ್ರಾಮ. ಈ ಗ್ರಾಮದ ಅಭ್ಯುದಯಕ್ಕಾಗಿ ಈ ಗ್ರಾಮದ ಹಿರಿಯರ ಕೊಡುಗೆ ಯಾವತ್ತೂ ಕೂಡ ಮರೆಯಲಾರದಂಥದ್ದು. ಇವತ್ತು ಈ ಅಡರಕಟ್ಟಿ ಗ್ರಾಮದಲ್ಲಿ ಬಹಳ ಸುಂದರವಾದಂಥ, ಭವ್ಯವಾದಂಥ ಗ್ರಾಮ ಪಂಚಾಯಿತಿ ಕಟ್ಟಡವನ್ನೇ ಇವತ್ತು ಉದ್ಘಾಟನೆಯನ್ನು ಮಾಡಿಸಿರುವಂಥದ್ದು ಈ ಭಾಗದ ಜನರಿಗಷ್ಟೇ ಅಲ್ಲ, ಬಂದಂಥ ಎಲ್ಲ ಗಣ್ಯರಿಗೂ ಕೂಡ ಬಹಳಷ್ಟು ಸಂತೋಷವನ್ನು ತಂದಿದೆ. ಬಹುಶಃ ಜಿಲ್ಲೆಯ ಯಾವುದೇ ಭಾಗದಲ್ಲಿ ಇಂಥ ಗ್ರಾಮ ಪಂಚಾಯಿತಿ ಕಟ್ಟಡಗಳು ಇಲ್ಲ. ಆದರೆ ಅಡರಕಟ್ಟೆಯಲ್ಲಿ ಇಂಥ ಗ್ರಾಮ ಪಂಚಾಯಿತಿ ಕಟ್ಟಡ ಸುಂದರವಾಗಿ, ಗುಣಾತ್ಮಕವಾಗಿ ತಲೆ ಎತ್ತಿ ನಿಂತಿರುವಂಥದ್ದು ನಿಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತಾ ಇದ್ದೇವೆ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತೇಳಿ ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿ ತಾವೆಲ್ಲ ಬರೆದಿದ್ದೀರಿ. ಬಹುಶಃ ಈ ಭಾರತ ದೇಶ ಗ್ರಾಮೀಣ ಪ್ರದೇಶಗಳಿಂದ ಕೂಡಿದಂಥ ದೇಶ ಇದು. 100ಕ್ಕೆ 70ರಷ್ಟು ಗ್ರಾಮೀಣ ಭಾಗದಲ್ಲಿ ರೈತ ಸಮುದಾಯ ಬದುಕಿ ಬಾಳುವುದನ್ನು ನಾವು ಕಾಣ್ತೇವೆ. ಈ ದೇಶಕ್ಕೆ ಹಸಿ, ಮಸಿ ಮತ್ತು ಕೃಷಿ.